ಇವರು ನೀವೇನಾದರೂ ಆಗುತ್ತಮ್ಮ ಅಂತ ಹೇಳ್ಕೊಡುವಂಥ ಒಬ್ಬ ವ್ಯಕ್ತಿ. ನಿಜವಾಗ್ಲೂ ಈಗ ತಮ್ಮ ಅನುಭವ nagshekhar ಅವರ ಜೊತೆ ಖುಷಿ ಖುಷಿಯಾಗಿ ಹೇಳಬೇಕು ಅಂತ ನಾವು ಕೇಳ್ಕೊತೀವಿ.
ಇಲ್ಲ, ಇದೊಂದು ಖುಷಿ, ಅಣ್ಣ ಹೇಳಲ್ಲ, ನಾನು ಹೇಳ್ಬಿಡ್ತೀನಿ. ಪಾಪ ನಮ್ಮ ಬುಲೆಟ್ ಪ್ರಕಾಶ್ ಅವ್ರು ಇಲ್ಲ ಇವತ್ತು. ಬೆಳಿಗ್ಗೆನೆ ಒಂದ್ ಕಡೆ ಶೂಟಿಂಗ್ ಮಾಡ್ತಾ ಇದ್ವಿ. ಬೆಳಿಗ್ಗೆನೆ ಕಾಲ್ ಸೂಪು, ಬೋಟಿ, ಇಡ್ಲಿ, ಅದು ಏನೇನೋ ಹತ್ತು ಐಟಮ್ ತರಿಸಿದ್ದೆ. ಪಾಪ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ ಯಾಕೆ ಅಂತ. ಏನಪ್ಪ ಇಷ್ಟು ಒಳ್ಳೆ ತಿಂಡಿ ತರಿಸ್ಬಿಟ್ಟವನೇ. ಮಧ್ಯಾಹ್ನ ಆಚೆ ಹೋಗ್ಬೇಕು ನಾವು, ಬಾಗ್ಲಾಕ್ಬಿಟ್ಟವ್ರೆ ಅಂತ. ಒಂದು ಆಡಿಟೋರಿಯಂ ಅಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೆ. ಪೇಮೆಂಟ್ ಕಟ್ಟಿಲ್ಲ ಅಂದ್ಬಿಟ್ಟು ಬಿಲ್ ಹಾಕೊಂಡು ಹೋಗ್ಬಿಟ್ಟಿದ್ರು. ಸೊ ಆಗ ಬೆಳಿಗ್ಗೆ ಇಡ್ಲಿ ಇದಕ್ಕೆ ಆಮೇಲೆ ಅಣ್ಣ ಒಂದು ಸಾವಿರ ಇದ್ರೆ ಕೊಡಿ ಇಲ್ಲಿ ಇದ್ದೆ. ಇದಕ್ಕೆಲ್ಲ ಇಡ್ಲಿ ತಿನ್ಸಿದ್ದು ಬೆಳಿಗ್ಗೆ ಬೋಟಿ ಗಿಡ್ಲಿ. So such a wonderful days, because ನನ್ನ ಜೊತೆ ಇರೋರೇ ಅಂತ ನನ್ನನ್ನು ಯಾವಾಗಲೂ ಪುಷ್ ಮಾಡ್ತಾ, ಒಳ್ಳೇದು ಹೇಳ್ತಾ, ನಾನು ಏನೇ ಕೇಳೋದು ಕೊಡ್ತಾ ಬೆಳೆಸಿದಂಥ ಅಣ್ಣ ರಘುವಣ್ಣ. ಸೊ ಇದೇ ವೇದಿಕೆಗೆ ಅಣ್ಣ ನಮ್ಮ ಚೇತನ್ ಅವ್ರು ಬಂದಿದ್ದಾರೆ, ಮೈನಾ ಚೇತನ್ ಕರೆಯೋಣ.
Please please welcome Chetan.
Yes,
ಇದಂಗೆ ಬಿಳಿ ಬಿಳಿ ಆಗ್ಬಿಟ್ಟಿದ್ದೀರಾ ಇದು.
Welcome ನಮ್ಮ nagshekhar ಅವರ ಮೈನಾ ಚಿತ್ರದ ನಾಯಕರು ಹಾಗೂ
ಅವರಿಗೋಸ್ಕರ ಮೈನಾ ಟೂನು ಮಾಡ್ತೀನಿ ನೆಕ್ಸ್ಟ್.
ಎಸ್.
ಸೊ ಈಗ ವೇದಿಕೆ ಮೇಲೆ ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅಣ್ಣ ಬಂದಿದ್ದಾರೆ, ನಮ್ಮ ಎಸ್ ಮಹೇಂದರ್ ಸರ್ ಇದ್ದಾರೆ, ಮಂಜುನಾಥ್ ಸಾಹೇಬ್ ಇದ್ದಾರೆ, ನಮ್ಮ ಜಯರಾಮಣ್ಣ ಇದ್ದಾರೆ. ಸೊ ಎಲ್ಲ ನನ್ನ ಆತ್ಮೀಯರಿಗೂ ಬಂದಿರುವ ಎಲ್ಲರಿಗೂ ಇನ್ನೊಂದ್ಸರಿ welcome ಮಾಡ್ತಾ, ಚೇತನ್ ಬೇಡ, let's come back. ಏ
ಎಲ್ರಿಗೂ ನಮಸ್ಕಾರ. ಇವತ್ತು Sanju Weds Geetha two ಒಂದು ಆಡಿಯೋ ಫಂಕ್ಷನ್ಗೆ ಭಾಗವಹಿಸೋಕೆ ಅವಕಾಶ ಸಿಕ್ಕಿರೋದು ಭಾಳ ಸಂತೋಷ ಆಗಿದೆ. ಈ ಅವಕಾಶ ಮಾಡಿಕೊಟ್ಟಿರೋ nagshekhar ಸರ್ನ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಚಲವಾದಿ ಕುಮಾರ್ ಸರ್ ಹುಟ್ಟುಹಬ್ಬ ಇವತ್ತು, ಅವ್ರಿಗೂ ಒಂದು ಬೆಸ್ಟ್ ವಿಶಸ್ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮೆಲ್ಲರಿಗೂ ಗೊತ್ತಿದೆ, ಆಡಿಯೋ ಅಂದಾಗ nagshekhar ಸರ್ ಸಿನಿಮಾಗಳಲ್ಲಿ ಭಾಳ ಅದ್ಭುತವಾಗಿರುತ್ತೆ. ಈ ಸಿನಿಮಾ Sanju Weds Geetha ಟೂನಲ್ಲೂ ಖಂಡಿತ ಹಾಗೆ ಇದ್ದೇ ಇರುತ್ತೆ. ಅವರು ಮ್ಯೂಸಿಕ್ಕಿಂದ ತೆಗೆಯೋ ಪ್ರತಿಭೆ, ಅಭಿನಯದಿಂದ ತೆಗೆಯೋ ಪ್ರತಿಭೆ ಅಪಾರ ಅಂತ ನಮ್ಗೆ ಗೊತ್ತಿದೆ. ಬಟ್ ಅದ್ರ ಜೊತೆ ಅವರು ಕೂಡ ಸಂಗೀತಗಾರರಾಗಿ ಮತ್ತು ಒಬ್ಬ ಕಲಾವಿದರಾಗಿ ಅದ್ಭುತ. ಈ ಎರಡು ಗುಣಗಳಿರೋದು ಬಹಳ ವಿರಳ, ಬಹಳ ವಿಶೇಷ. ಸೊ ಆ ಕಾರಣಕ್ಕೆ nagshekhar ಸರ್ ಸಿನಿಮಾ ರಂಗಕ್ಕೆ ಅವರ ಕ್ರಿಯಾಶೀಲತೆ ಮುಖಾಂತರ ಕೊಡುಗೆ ಅಪಾರ. ಮತ್ತು ನಾನು ಕೂಡ ಸಿನಿಮಾ ರಂಗದಲ್ಲಿ ಒಂದು ಉತ್ತಮ ಸಿನಿಮಾ ಅಂದರೆ ಇದು ವ್ಯಾಪಾರದ ರಂಗ, ಉತ್ತಮ ಸಿನಿಮಾ ರಂಗ. ಆದರೆ ನನ್ನ ಕಣ್ಣಲ್ಲಿ ಆ ಉತ್ತಮ ಸಿನಿಮಾ ಆಗಬೇಕು ಅಂದ್ರೆ ಎಷ್ಟು ದುಡ್ಡು ಹಾಕ್ತಾರೆ, ಎಷ್ಟು ದುಡ್ಡು ಗಳಿಸುತ್ತೆ ಅಂತ ಅಲ್ಲ, ಎಷ್ಟು ಪ್ರಶಸ್ತಿಗಳು ಗಳಿಸುತ್ತೆ ಅಂತ ಅಲ್ಲ, ಎಷ್ಟು ದಿನಗಳು ಓಡುತ್ತೆ ಅಲ್ಲ ಅಂತ ನಾವು ಇವಾಗ ಬದಲಾಗಿದೆ. ನನ್ನ ಕಣ್ಣಲ್ಲಿ ಒಂದು ಉತ್ತಮ ಸಿನಿಮಾ ಆಗಬೇಕು ಅಂದರೆ ಅದು ಭಾವನಾತ್ಮಕವಾಗಿ ಎಷ್ಟು ಮನಸ್ಸಿಗೆ ಮುಟ್ಟುತ್ತೆ ಅಂತ. ಆ ಭಾವನೆಗಳು ಮುಟ್ಟೋದ್ರಲ್ಲಿ nagshekhar ಸರ್ ಬಹುಶಃ ದೇಶದಲ್ಲಿ ಯಾರಿಗಿಂತ ಕಡಿಮೆ ಇಲ್ಲ. ಅವರ ಸಿನಿಮಾಗಳಲ್ಲಿ ಅದಿದೆ. ನಾನು ಕೂಡ Sanju weds Geetha two ಕತೆ ಕೇಳಿದ್ದೀನಿ, ಭಾವನೆಗಳ ಖಂಡಿತ ಮುಟ್ಟುತ್ತೆ. ಅದೇ ಒಳ್ಳೊಳ್ಳೆ ಪಾತ್ರಗಳಿದೆ. ಕಿಟ್ಟಿ, ರಚಿತಾ ಅವರು ಎಲ್ಲರೂ ಅದ್ಭುತವಾಗಿ ಮಾಡ್ತಾರೆ ಅಂತ ಗೊತ್ತಿದೆ. ಮತ್ತು ಚಲವಾದಿ ಕುಮಾರ್ ಅವರು ಭಾಳ ಚೆನ್ನಾಗಿ ಸಂತ ಸತ್ಯ ಹೆಗಡೆ ಸರ್ ಮೈನಾ ಥರನೇ ಈ ಸಿನಿಮಾದವರು ಅದ್ಭುತವಾಗಿ ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಹಾಗೇನೆ nagshekhar ಸರ್ ಏನು ನೆಕ್ಸ್ಟ್ ಕೈ ಎತ್ತಿ ಕೈ ಎತ್ಕೊಂಡಿದ್ದಾರೆ ಮತ್ತು ಚಲವಾದಿ ಕುಮಾರ್ ಅವರು ಎತ್ಕೊಂಡಿದ್ದಾರೆ ಅಂದರೆ ಭಾಳ ಒಂದು ಅರ್ಥಪೂರ್ಣವಾದ ಅದ್ಭುತವಾದ ಕಾನ್ಸೆಪ್ಟು ಅದು, ಭೀಮಾ ಕೋರೆಗಾಂವನ ಕಾನ್ಸೆಪ್ಟು. ನನಗೆ ಭಾಳ ಸಂತೋಷ ಆಗುತ್ತೆ. ಈ ಭೀಮಾ ಕೋರೆಗಾಂವನ ಕಾನ್ಸೆಪ್ಟು ನಮಗೆ ಬರೀ ನಮ್ಮ ಕರ್ನಾಟಕದ ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಭಾಳ ಒಂದು ಅದ್ಭುತವಾದ ಕಾನ್ಸೆಪ್ಟು. ನನಗೆ ಗೊತ್ತಿದೆ ಇದು ಭಾಳ ಒಳ್ಳೆ ಸಿನಿಮಾ ಆಗುತ್ತೆ ಅಂತ. ನಾನು ಕೂಡ ನಾಳೆ ಇದೇ ಜಾನ್ವರಿ ಫಸ್ಟ್ಗೆ ನಾಳೆ ಪುಣೆಗೆ ಹೋಗ್ತಾ ಇದ್ದೀನಿ, ಸೊ ಭೀಮಾ ಕೋರೆಗಾಂವನ್ನ ಆಚರಿಸೋಕ್ಕೆ. ಸೊ ಈ ಒಂದು ಪ್ರತಿರೋಧ ಮತ್ತು ನಮ್ಮ ಸಾಂಸ್ಕೃತಿಕ ಪ್ರತಿರೋಧದ ಸಿನಿಮಾಗಳು ಹೀಗೆ ಬರ್ತಾ ಇಲ್ಲಿ, ಚಲವಾದಿ ಕುಮಾರ್ ಅವರು ಇಂಥ ಒಳ್ಳೆ ಸಿನಿಮಾಗಳು ಮಾಡ್ತಾ ಇಲ್ಲಿ. ಮತ್ತೆ ಕೊನೆಯದಾಗಿ ನನಗೆ ಇವತ್ತು ನಿಮ್ಮೆಲ್ಲರ ಜೊತೆ ಮಾತಾಡೋಕ್ಕೆ ಅವಕಾಶ ಸಿಕ್ಕಿದೆ ಅಂದರೆ ಅದು nagshekhar ಸರ್ ನನಗೆ ಮೈನಾದಲ್ಲಿ ಕೊಟ್ಟಿರೋ ಅವಕಾಶದಲ್ಲಿ ಬಹಳ ಮುಖ್ಯ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಗೆ nagshekhar ಸರ್ ಅವತ್ತಿನ ದಿನ ನನ್ನ ಬಗ್ಗೆ ಅಷ್ಟೊಂದು ಪರಿಚಯ ಇಲ್ಲದೇ ಇದ್ರು, ಬಹುಶಃ ಚಿತ್ರರಂಗದಲ್ಲಿ ಎಷ್ಟೋ ಸರಿ ಚೇತನ್ ತಗೋಬೇಡಿ ಅಂದ್ರೂ ಕೂಡ ಅವರು ಒಂದು ಸಾಹಸ ಮಾಡಿ ನನಗೆ ತಗೊಂಡು ಒಂದು ಅವಕಾಶ ಕೊಟ್ಟರು. ಆ ಕಾರಣಕ್ಕೆ ನನಗೆ ಬಹಳ ಧನ್ಯವಾದಗಳು. ಅದನ್ನು ಯಾವತ್ತೂ ಮರೆಯಲ್ಲ. ನಾವು ಒಳ್ಳೆ ಸಿನಿಮಾ ಮಾಡೋಣ ಸರ್. ಸಂಜು ಮೈ sanju weds Geetha two ಆದಮೇಲೆ mynaa 2 ನೀವು ಚಾನ್ಸ್ ಕೊಟ್ಟರೆ ಅದರಲ್ಲೂ ಭಾಳ ಅದ್ಭುತವಾದ ಸಿನಿಮಾ ಅಂತ ನಂಬಿಕೆ ಇರುತ್ತೆ. ನಾನು ಖಂಡಿತ ನಿಮ್ಮ ಜೊತೆ ಮಾಡೋಕ್ಕೆ ಇಷ್ಟಪಡ್ತೀನಿ. ನನಗೆ ಗೊತ್ತಿದೆ, ಜ್ಞಾಪಕ ಇಟ್ಕೊಳ್ಳಿ, ಸಿನಿಮಾ ರಂಗದಲ್ಲಿ ಯಾರು ನಾಯಕ ನಟ ನಾಯಕಿಯಿಂದ ಓಡಲ್ಲ, ಅದು ಕ್ರಿಯಾಶೀಲತೆ ಓಡಬೇಕು ಅಂದರೆ ಅದು ಒಂದು ಡೈರೆಕ್ಟರ್ ರೈಟರಿಂದ. ಸೊ ಅಂಥ ಡೈರೆಕ್ಟರ್ ರೈಟರ್ nagshekhar ಸರ್ ಇನ್ನೂ ಬೆಳೀತಾ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ Sanju weds Geetha two ಮಾತಾಡೋಕೆ ಅವಕಾಶ ಸಿಕ್ಕಿದ್ರೆ ಭಾಳ ಸಂತೋಷ ಆಗುತ್ತೆ. ಜೈ ಕರ್ನಾಟಕ.